ವಿಡಿಯೋನ ಸಂಪೂರ್ಣವಾಗಿ ವೀಕ್ಷ ವೀಕ್ಷಿಸಿ. ಸೊ ಒಳ ಮೀಸಲಾತಿ ಯಾವಾಗ ಜಾರಿಗೊಳ್ಳುತ್ತೆ ಮತ್ತು ಇನ್ನು ಎಷ್ಟು ದಿನ ಟೈಮ್ ಬೇಕು ಅದು ಸಂಪೂರ್ಣವಾಗಿ ವೀಕ್ಷಿಸಿ, ಆವಾಗ ಮಾತ್ರ ಗೊತ್ತಾಗುತ್ತೆ. ಇನ್ನು ಅಲ್ಪಸಂಖ್ಯಾತರ ರಿಸಲ್ಟ್ ಬಂದುಬಿಟ್ಟು ನಾಳೆ ಹಂಗೆ ಬರ್ಬೋದು. ಮತ್ತು ನಾಳೆ ಹಂಗೆ ಎಲ್ಲ ಡಿಸ್ಟಿಕ್ಕಿಂದು ಕೂಡ ಲೀಸ್ಟನ್ನ ಬಿಡ್ತಾರೆ. ಯಾರು ಸೆಲೆಕ್ಟ್ ಆಗಿದ್ದಾರೆ ಅವರನ್ನ ಡೆಮೋ ಕೂಡ ಕರೀತಾರೆ. ಡೆಮೋ ಕರೆದ್ಮೇಲೆ ಅದರಲ್ಲೂ ಕೂಡ ಡೆಮೋ ನೋಡಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊತಾರೆ. ಹಾಗಾಗಿ ನಾಳೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರುತ್ತೆ ವೆಯ್ಟ್ ಮಾಡಿ ನಮ್ಮ ಚಾನಲನ್ನು ವಾಚ್ ಮಾಡ್ತಾರೆ. ಇವಾಗ ಒಳ ಮೀಸಲಾತಿ ಬಗ್ಗೆ ಕುರಿತು ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ವಿಷಯ ಏನಪ್ಪ ಅಂದರೆ, ಪರಿಸ್ ಅಂದರೆ ಒಳ ಮೀಸಲಾತಿ ಯಾವಾಗ ಮುಗಿಬಹುದು ಅಂತ ಹೇಳಿ ಕೇಳ್ತಾ ಇದ್ರಲ್ವಾ. ಸೊ ಅದಕ್ಕೆ ಒಂದು ಇವತ್ತು ಇನ್ಫಾರ್ಮೇಷನ್ ಬಂದಿದೆ. ಏಳು ಆರು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ಡೇಟಿಗೆ ಒಂದು ಇನ್ಫಾರ್ಮೇಷನ್ ಬಂದಿದೆ. ಏನಪ್ಪ ಅಂದರೆ, ಓಕೆನಾ, ಏನಂದರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿಗೆ ಸೇರಿದವರು ಪ್ರಾತಿನಿಧ್ಯತೆ ಕುರಿತು ವೈಜ್ಞಾನಿಕ ದತ್ತಾಂಶಗಳನ್ನು ಸಂಗ್ರಹಿಸಲು ದಿನಾಂಕ ಐದು ಐದು ಮೇ ಕೊಟ್ಟಿದ್ದಾರೆ. ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮನೆ ಮನೆಗೆ ಭೇಟಿ ನೀಡುವ ಮೂಲಕ ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಈಗಾಗಲೇ ಪ್ರಾರಂಭಿಸಲಾಗಿರುತ್ತದೆ. ಪ್ರಸ್ತುತ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು ನೋಡಿ, ಎಷ್ಟು ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೇವಲ ವಿಶೇಷ ಶಿಬಿರಗಳು ಮತ್ತು ಆನ್ಲೈನ್ ಲಿಂಕ್ನಲ್ಲಿ ಸ್ವಯಂ ಘೋಷಣೆ ಮಾಡಿಕೊಳ್ಳುವುದರ ಮೂಲಕ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿರುತ್ತದೆ. ನೋಡಿ, ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಎಂಟನೇ ತಾರೀಕು ಅಂದರೆ ನಾಳೆ, ಓಕೆನಾ. ಸ್ವಯಂ ಘೋಷಣೆ ಅನ್ ಇದನ್ನು ಸ್ವಯಂ ಘೋಷಣೆಗೆ ಮಾಡಿಕೊಳ್ಳೋಕ್ಕೆ ಸಮೀಕ್ಷೆಯನ್ನು ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಡಲಾಗಿರುತ್ತದೆ. ಹಾಗಾಗಿ ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರಾಜ್ಯಾದ್ಯಂತ ಸಮೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರಗತಿಯನ್ನು ಸಾಧಿಸಲಾಗಿದ್ದು, ಶೇಕಡ ಹತ್ತರಷ್ಟು ಪ್ರಗತಿ ಸಾಧಿಸಲು ಬಾಕಿ ಇರುತ್ತದೆ. ಹಾಗಾಗಿ ರಾಜ್ಯಾದ್ಯಂತ ಈಗಾಗಲೇ ಶಾಲೆಗಳು ಪ್ರಾರಂಭವಾಗಿದ್ದು, ಶೈಕ್ಷಣಿಕ ಚಟುವಟಿಕೆಗಳಿಗೆ ತೊಂದರೆಯಾಗದಂತೆ ಶಿಕ್ಷಕರ ಸೇವೆಯನ್ನು ಬಳಸಿಕೊಳ್ಳಲು ಮತ್ತು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ಶೇಕಡ ಹತ್ತರಷ್ಟು ಪ್ರಗತಿಯನ್ನು ಸಾಧಿಸಲು ಕ್ರಮವಹಿಸಬೇಕೆಂದು ಈಗಾಗಲೇ ತಿಳಿಸಲಾಗಿರುತ್ತದೆ. ಓಕೆನಾ. ಇನ್ನು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ತಮ್ಮ ಬಿಡುವಿನ ವೇಳೆಯಲ್ಲಿ ಸಮೀಕ್ಷಾ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಅಗತ್ಯ ಸೂಚನೆಗಳನ್ನು ಕೂಡ ಜಿಲ್ಲಾ ಹಂತದಲ್ಲಿ ಮಾಡಲಾಗಿರುತ್ತದಂತೆ. ಹಾಗಾಗಿ ಸಮೀಕ್ಷಾ ಕಾರ್ಯದಲ್ಲಿ ನೂರರಷ್ಟು ಪ್ರಗತಿ ಸಾಧಿಸಬೇಕಾಗಿರುವುದರಿಂದ ಸಮೀಕ್ಷೆ ಇದುವರೆಗೂ ಭಾಗವಹಿಸದೇ ಇರತಕ್ಕಂತಹ ಕರ್ನಾಟಕ ರಾಜ್ಯಕ್ಕೆ ಸೇರಿದ ಪರಿಶಿಷ್ಟ ಜಾತಿ ಕುಟುಂಬದವರಿಗೆ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೆರಡನೇ ತಾರೀಕು ನೋಡಿರಿ, ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೆಳಕಂಡ ಸ್ಥಳಗಳಲ್ಲಿ ಸಮೀಕ್ಷೆಯನ್ನು ಪಾಲ್ಗೊಳ್ಳಲು ಅವಕಾಶ ಮಾಡಿರ್ತಾರೆ. ಹಾಗಾದರೆ ಕೆಳಕಂಡ ಸ್ಥಳಗಳು ಯಾವುದು? ಕರ್ನಾಟಕ ಒನ್, ಬ್ಯಾಂಗ್ಳೂರ್ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲೂ ಕೂಡ ಸಮೀಕ್ಷೆಗೆ ಅವಕಾಶವನ್ನು ಕಲ್ಪಿಸಲಾಗುವುದು. ಇನ್ನು ಬಿ ಬಿ ಎಂ ಪಿ ವ್ಯಾಪ್ತಿಯು ನೂರ ತೊಂಬತ್ತೆಂಟು B B M P ward ಕಚೇರಿಗಳಲ್ಲಿ ವ್ಯವಸ್ಥೆ ಮಾಡಿಕೊಂಡಿರುವ ಪ್ರತ್ಯೇಕವಾದ ಶಿಬಿರಗಳು ಕೂಡ ಇದಲ್ಲದೆ ಆನ್ಲೈನ್ ಮೂಲಕ ಕೂಡ ನೀವು ಇದು ಮಾಡ್ಬೋದು, ಅಂದರೆ ನೀವು ಸ್ವಯಂ ಘೋಷಣೆಯನ್ನು ಮಾಡ್ಕೋಬೋದು. ಹಾಗಾಗಿ ಜೂನ್ ಇಪ್ಪತ್ತೆರಡರವರೆಗೆ ಇದನ್ನು ವಿಸ್ತರಿಸಲಾಗಿದೆ ಅಂತಲೇ ಹೇಳ್ಬೋದು. ಜೂನ್ ಇಪ್ಪತ್ತೆರಡರವರೆಗೆ ಇನ್ನೂ ಕೂಡ ಸಮೀಕ್ಷೆಯನ್ನು ಮಾಡ್ತಾರಂತಪ್ಪ. ಕೇಳ್ತಾ ಇದ್ರಲ್ವ ಯಾವಾಗ ಮುಗಿಯುತ್ತೆ ಅಂತ, ಜೂನ್ ಇಪ್ಪತ್ತೆರಡರವರೆಗೆ ತನಕ ಏನು ಮಾಡ್ತಾರೆ, ಸಮೀಕ್ಷೆಯನ್ನು ಮಾಡ್ತಾರೆ. ಹಂಗಾದರೆ ಇನ್ನೂ ಒಳ ಮೀಸಲಾತಿ ಸಮೀಕ್ಷೆ ವರದಿಯನ್ನು ಕೊಡೋಕ್ಕೆ ಜೂನ್ ಇಪ್ಪತ್ತೆರಡು ಇವ್ರು ಹೇಳ್ತಿರೋದು. ಜೂನ್ ಇಪ್ಪತ್ತೆರಡಕ್ಕೆ ನಾವು ಕೊಡ್ತೀವಿ, ಸದ್ಯಕ್ಕಂತೂ ಆಗಲ್ಲ ಅಂತ ಹೇಳ್ತಾರೆ. ಇನ್ನೂ ಜೂನ್ ಇಪ್ಪತ್ತೆರಡನ ಇನ್ನೂ ಎಲ್ಲಿ ಎಕ್ಸ್ಟೆಂಡ್ ಮಾಡ್ತಾರೋ ಗೊತ್ತಿಲ್ಲ. ಓಕೆ, ನೋಡೋಣ. ಇನ್ನು ಗ್ರೂಪಲ್ಲಿ ಕೂಡ ಲಿಂಕ್ ಹಾಕಿದ್ದೀನಿ, ಅಲ್ಲಿ ಕೂಡ ಹೋಗಿ ಜಾಯ್ನ್ ಆಗಿ. ಅದೇ ರೀತಿ ಯಾವುದಾದ್ರೂ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅದೇ ರೀತಿ N C R T book ಕೂಡ ಪಿ ಡಿ ಎಫ್ ಕೂಡ ಅವೈಲೇಬಲ್ ಇದೆ. ಮತ್ತು ಅನ್ಸೂಯ ಪರಿಗೆ ಪುಸ್ತಕ ಕೂಡ ಸಿಗುತ್ತದೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ.